ವಾಟರ್ ಡಿವೈಸ್ ಇದು ಬಗ್ಗೆ ಇನ್ನೊಂದು ಹೇಳಬೇಕಂದ್ರೆ, ನಾನು ನಾರ್ಮಲ್ ವಾಟರು ಕುಡಿಯುವಾಗಲೂ ನನಗೆ ಹೊಟ್ಟೆ ತುಂಬ್ತದೆ, ಬಾಯಾರಿಕೆ ಹೋಗ್ತದೆ ಬಿಟ್ಟರೆ ಬೇರೆ ನಾನು ರಿಸಲ್ಟ್ ಗೊತ್ತಾಗೋದಿಲ್ಲ. ಅದೇ ಗ್ಯಾಸ್ಟ್ರಿಕ್ ಆಯಿತು, ಏನೋ ಎದೆ ಉರಿ ಬರ್ತಾ ಉಂಟು ಅಂತಂದರೆ ಇದನ್ನು ಕುಡಿದ ಎರಡೇ ಒಂದು ನಿಮಿಷಕ್ಕೆ ನಮಗೆ ಇಮಿಡಿಯೇಟ್ಲಿ ಅದ್ರ ರಿಸಲ್ಟ್ ಗೊತ್ತದೆ ಗೊತ್ತಾಗ್ತದೆ. ಗ್ಯಾಸ್ ಹೊರಗೆ ಬರ್ತದೆ, ಫ್ರೆಶ್ ಅಪ್ ಆಗ್ತದೆ. ಆವಾಗಲೇ ನನಗೆ ಅದರ ಮಹತ್ವ ಏನಂತ ಗೊತ್ತಾಗಿದೆ. ಅದು ಆವಾಗ ನಾನು ನಿರ್ಧಾರ ಮಾಡಿದೆ, ಇದನ್ನು ತಗೊಳ್ಳೇಬೇಕು, ಎಷ್ಟೇ ರೇಟ್ ಆದರೂ ಕೂಡ ನಾನು ತಗೊಳ್ಳೇಬೇಕಂತೇಳಿ ನಿರ್ಧಾರ ಮಾಡಿದೆ ನಾನು. ಅದರದ್ದು ಈಗ ಈಗ ನಾನು ಸದ್ಯಕ್ಕೆ ಅಲ್ಲಿಗೆ ಹೋ ಸೆಂಟರಿಗೆ ಹೋಗೋದು, ಎರಡು ಲೀಟ್ರ್ ತರೋದು, ಅದು ಒಬ್ಬನಿಗೆ ಸಾಕು, ಎಲ್ರಿಗೆ ಹೇಗೆ ಕೊಡ್ಬೋದು? ಮನೆಗೆ ಡಿವೈಸ್ ತಂದರೆ ಮಾತ್ರ ಆಗ್ಬೋದು ಅಷ್ಟೇ. ಆ ಒಂದು ಉದ್ದೇಶದಿಂದಲೇ ಮನೆಗೆ ತರಲಿಕ್ಕೆ ನಾನು ಕಾರಣ ಆಯಿತು. ಇನ್ನು ಆಗುವಾಗ ಹೋಗುವ ಕೆಲಸ ಇಲ್ಲ, ಆದರೆ ಹೋಗ್ಬೋದು, ಬೇರೆ ಥೆರಪಿ ಎಲ್ಲ ಉಂಟು, ಅದನ್ನು ಮಾಡ್ಬೋದು ಅಂತ. ಇನ್ನು ಬರುವವರಾದರೂ ನಾನು ಅದಕ್ಕೆ ಅವರಿಗೆ ಸಜೆಷನ್ ಕೊಡೋದು ಇಷ್ಟೇ, ವಾ ಬೇಕಾದ ಡಿವೈಸನ್ನು ತಗೊಳ್ಳಿ, ಹಾಗೆ ಅಲ್ಲಿ ಕೂಡ ಹೋಗಿ ಅಂತ ಹೇಳ್ತೇನೆ ಅಷ್ಟೇ. Thank you.
Okay, ನಮಸ್ತೆ ಬ್ರದರ್.
ನಮಸ್ತೆ.
ದೂರದಿಂದ ಸೆರಾ ಕೇರ್ಗೆ ಬರ್ತಾ ಇದ್ರಿ, ಎಷ್ಟು ಸಮಯ ನೀವು ಸೆರಾ ಕೇರ್ಗೆ ಬಂದಿದ್ರಿ?
ನಾವು ಹದಿನೈದು ದಿವಸ ಬಂದದ್ದಷ್ಟೇ.
ಹ್ಮ್
ಹನ್ನೆರಡು ದಿವಸ ಎಲ್ಲ ಟ್ರೀಟ್ಮೆಂಟ್ ಸರಿಯಾಗಿದೆ.
ಹ್ಮ್
ವಾಟರ್ ಥೆರಪಿ ಮತ್ತು ಮ್ಯಾಟ್ ಇತ್ಯಾದಿಗಳನ್ನು ಟ್ರೀಟ್ಮೆಂಟ್ ತಗೊಂಡಿದ್ದೇನೆ.
ಎಷ್ಟು ದಿವಸ ತಗೊಂಡ್ರಿ?
ಹನ್ನೆರಡು ದಿವಸ.
ಹನ್ನೆರಡು ದಿವಸ.
ಹನ್ನೆರಡು ದಿವಸ.
ಹನ್ನೆರಡು ದಿವಸದಲ್ಲಿ ನಿಮ್ಗೆ ಚೇಂಜಸ್ ಗೊತ್ತಾಯ್ತಾ?
ತುಂಬ ಚೇಂಜಸ್ ಬಂದಿದೆ.
ಹ್ಮ್.
ಅದರಲ್ಲಿ ವಾಟರ್ ಥೆರಪಿ ತುಂಬ ಚೇಂಜಸ್ ಬಂದಿದೆ ನನಗೆ. ಗ್ಯಾಸ್ಟ್ರಿಕ್ ಇರ್ಬೋದು, ಕಾಲು ನೋವು, ಕೀಲು ನೋವು, ಸೊಂಟ ನೋವು ಮತ್ತು ಬೊಜ್ಜು ಒಂದು ಎರಡು ಎರಡೂವರೆ ಕೆ ಜಿ ಕಡಿಮೆ ಆಗಿದೆ ಹನ್ನೆರಡು ದಿವಸದಲ್ಲಿ.
ಹ್ಮ್ ಹ್ಮ್ ಕಡಿಮೆ ಆಗಿದೆ ಹನ್ನೆರಡು ದಿವಸದಲ್ಲಿ.
ಹೌದು,
ಅವಾಗ್ಲೇ ನಿಮ್ಗೆ ನಂಬಿಕೆ ಬಂತು ಈ ನೀರಲ್ಲಿ ಏನೋ ಒಂದು ಚೇಂಜಸ್ ಆಗ್ತದೆ ಅಂತ.
ಖಂಡಿತ. ಅದರ ನೀರು ಆವಾಗಲೇ ನಾನು ಆಲೋಚನೆ ಮಾಡಿದೆ, ಒಂದು ಡಿವೈಸ್ ತಗೊಳ್ಬೇಕಂತೇಳಿ.
ಹ್ಮ್ ಹ್ಮ್ ಅವಾಗ ಆಚ ಆಲೋಚನೆ ಮಾಡಿದ್ದೀರಿ.
ಮತ್ತು ಮಾಡಿದರೆ ಹೌದೌದು.
ಆ, ಆಮೇಲೆ ನೆಕ್ಸ್ಟ್ ಯಾವಾಗ ನಿಮ್ಗೆ ಎಷ್ಟು ಟೈಮ್ ಆದ್ಮೇಲೆ ತಗೊಂಡ್ರಿ?
ಆಮೇಲೆ ನನಗೆ ಸ್ವಲ್ಪ ಸಮಸ್ಯೆ ಇದ್ದ ಕಾರಣ ಬರಲಿಕ್ಕಾಗಲಿಲ್ಲ ಆ ಕಡೆ.
ಹ್ಮ್ ಹ್ಮ್
ಹಾಗೆ ಸ್ವಲ್ಪ ಸಮಯ ತಗೊಂಡೆ.
ಹ್ಮ್
ಮತ್ತು ಮನೆಯಲ್ಲಿ ಕೂಡ ಸ್ವಲ್ಪ ಸಮಸ್ಯೆ ಆಯಿತು, ಹಣದ ಪ್ರಾಬ್ಲಮ್ ಎಲ್ಲ ಆಯಿತು.
ಹ್ಮ್ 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 ಅದಾದ್ಮೇಲೆ ಬುಕ್ ಮಾಡಿದ್ದೀರಾ?
ಆಮ್ ಆಮೇಲೆ ಒಂದು ಎರಡು ತಿಂಗಳ ನಂತರ ಬುಕ್ ಮಾಡಿದೆ.
ಹಾ ಹ್ಮ್ ಹ್ಮ್ ಓಕೆ, ಈಗ ಈ ವಾಟರನ್ನು ಯಾಕೋಸ್ಕರ ನೀವು ಬುಕ್ ಮಾಡಿದ್ದೀರಾ ಅಂತ ಹೇಳಿದ್ರೆ, ಇವಾಗ ಇದೇ ಅಮೌಂಟ್ ಅಲ್ಲಿ ಆ ಹೊಸ ಮನೆಗ ಅಥವಾ ಇದನ್ನ ಏನಾದ್ರು ಮನೆ ಏನಾದ್ರು ಪೈಂಟಿಗೆ ಅದಕ್ಕೆಲ್ಲ ಹಣ ಹಾಕ್ಬೋದು, ಆ ಹಣ ಏನಾದ್ರು ಮಾಡ್ಬೋದು ಮನೆಗೋಸ್ಕರ. ಯಾಕೆ ಈ ಡಿವೈಸ್ಗೋಸ್ಕರ ಹಾಕಿದ್ದು?
ಆರೋಗ್ಯವೇ ಇಲ್ಲದಿದ್ದರೆ ಮತ್ತೆ ಮನೆ ಯಾಕೆ, ಪೈಂಟ್ ಯಾಕೆ, ಹಣ ಯಾಕೆ, ಯಾವುದು ಬೇಡ.
ಹ್ಮ್
ಫಸ್ಟು ಆರೋಗ್ಯ ಸುಧಾರಿಸಬೇಕು. ಆರೋಗ್ಯ ಆದಮೇಲೆ ಎಲ್ಲವೂ ನಾವು ಮಾಡಿಕೊಳ್ಳುವ ಅಂತ ಒಂದು ಉದ್ದೇಶದಿಂದಲೇ ನಾನು ಇದನ್ನು ತಗೊಂಡೆ.
ಹ್ಮ್ ಮನೆಯವರಿಗೆಲ್ಲರಿಗೆ ಕೂಡ ಆಗ್ತದೆ ಅಂತ.
ಎಲ್ಲರಿಗೂ ಆಗ್ತದೆ ಅಂತೇಳಿ.
ಹ್ಮ್ ಹ್ಮ್
ಅಮ್ಮನಿಗೆ ಬಿ ಪಿ ಶುಗರ್ ಉಂಟು, ಅದರಲ್ಲೂ ಕಡಿಮೆ ಎಲ್ಲ ಆಗ್ಬೋದು ಅಂತ ನನಗೆ ಧೈರ್ಯ ಬಂತು.
ಹ್ಮ್ ಅಂದ್ರೆ ನಿಮ್ಗೆ ಹನ್ನೆರಡು ದಿವಸದಲ್ಲಿ ಚೇಂಜಸ್.
ಯಾಕಂದರೆ ಹನ್ನೆರಡು ದಿವಸದಲ್ಲಿ ಚೇಂಜಸ್ ತುಂಬ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಮೇಯ್ನಾಗಿ ಕಾಣ್ತಾ ಇತ್ತು. ಇಲ್ಲದಿದ್ದರೆ ನಾನು ತಗೊಳ್ತಿರ್ಲಿಲ್ಲ.
ಹಾ ಹಾ
ಆವಾಗ ನಿಜವಾಗ್ಲೂ ಸ್ವಲ್ಪ ರೇಟ್ ಕಡಿಮೆ ಇತ್ತು.
ಹಾ.
ನಂತರ ಜಾಸ್ತಿ ಆದರೂ ಕೂಡ ನಾನು ಅದನ್ನು ತಗೊಳ್ಳೇಬೇಕಂತ ಮನಸ್ಸು ಮಾಡಿದೆ.
ಓಕೆ, ಅವಾಗ ನೀವು ಬಂದ ಟೈಮಲ್ಲಿ ಇದಕ್ಕೆ ರೇಟ್ ಸ್ವಲ್ಪ ಕಮ್ಮಿ ಇತ್ತು.
ಕಮ್ಮಿ ಇತ್ತು,
ಆಮೇಲೆ ನೀವು ತಕೊಳ್ಳೋ ಟೈಮಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಆಗಿತ್ತು.
ಜಾಸ್ತಿ ಆಯಿತು.
ಆದ್ರೆ ನಿಮ್ಮ ಹೆಲ್ತಿಗೋಸ್ಕರ ಇವತ್ತು ಈ ಡಿವೈಸ್ ಅನ್ನ ಮನೆಗೆ ಹಾಕಿಸ್ಕೊಂಡ್ರೆ ಮನೆಯಲ್ಲಿ ಯಾರಿಗೆಲ್ಲ ಯೂಸ್ ಆಗ್ತದೆ ಇದು?
ಹೌದು. ಮನೆಯಲ್ಲಿ ನನಗೆ, ಅಮ್ಮನಿಗೆ ಮತ್ತು ಮಕ್ಕಳಿಗೆ ಮತ್ತು ಎಲ್ರಿಗೂ ಉಪಯೋಗ ಆಗ್ತದೆ.
ಹ್ಮ್ ಎಲ್ಲರಿಗೂ ಸಹ ಯೂಸ್ ಆಗ್ತದೆ.
ಹೌದು,
ಓಕೆ, ಇವತ್ತು ಇದಕ್ಕೆ ಹಾಕಿದ ಒಂದು ಅಮೌಂಟ್ ನಿಮಗೆ ವೇಸ್ಟ್ ಅಂತ ಅನ್ಸಿದ?
ಖಂಡಿತ ಇಲ್ಲ,
ಹ್ಮ್. ಅಂದ್ರೆ ಎಲ್ಲದಕ್ಕೆ ಕೂಡ ಆಗ್ತದೆ, ಅದಕ್ಕೋಸ್ಕರ.
ಎಲ್ಲದಕ್ಕೂ ಆಗ್ತದೆ.
ಓಕೆ, ಎಲ್ಲ ಉಂಟು.
ಆರೋಗ್ಯ ಇದ್ದರೆ ಎಲ್ಲ ಉಂಟು, ಇಲ್ಲದ್ರೆ ಯಾವುದೂ ಇಲ್ಲ.